ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದಲ್ಲಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಮ್ಗೆ ಎಷ್ಟೆಲ್ಲ ಫಲ ಸಿಗುತ್ತೆ ಅಂತ ನೋಡೋಣ. ಅಮಾವಾಸ್ಯೆ ಬಂದು ಸೋಮವಾರ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಪ್ರಾರಂಭ ಆಗುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, ಸೋಮವಾರ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಸ್ಟಾರ್ಟ್ ಆದರೆ ಮಂಗಳವಾರ ಸಾಯಂಕಾಲ ಐದು ನಲವತ್ತೈದು ಅಂದರೆ ಆರು ಗಂಟೆ ಒಳಗಡೆ ಅಮಾವಾಸ್ಯೆ ಮುಗ್ದೋಗ್ಬಿಡುತ್ತೆ. ಹಂಗಾಗಿ ನೀವು ಏನೇ ಒಂದು ಪೂಜೆ ಮಾಡಬೇಕು, ಧನಲಕ್ಷ್ಮಿ ಪೂಜೆ ಮಾಡೇ ಮಾಡಬೇಕು ಅನ್ನೋರು ಕೆಲವರು ನೋಡಿ, ಆಯುಧ ಪೂಜೆಲೆಲ್ಲ ಸೇಟುಗಳು ಪೂಜೆ ಮಾಡಲ್ಲ. ಸೇಟುಗಳು ಎಷ್ಟೇ ಕೋಟಿ ಗಟ್ಟಲೆ ಇದ್ರೂ ಅವ್ರ ಅಮಾವಾಸ್ಯೆ ಅಮ್ಮ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆನೇ ಮಾಡೋದು ಅವರು. ಯಾಕಂದರೆ ಅವ್ರ ಕಾಲದಿಂದ ಮಾಡ್ಕೊಂಬಂದಿದ್ದಾರೆ, ಅಷ್ಟೇ ಲಕ್ಷ್ಮಿ ನಾಟ್ಯ ಆಡ್ತಾರೆ. ಹಂಗಾಗಿ ನೀವು ಮನೆಗಳಲ್ಲಿ ಅಥವಾ ಏನು ಅಂಗಡಿಗಳಲ್ಲಿ ಪೂಜೆ ಮಾಡಿಲ್ಲದೆ ಇರ್ತೀರೋ ಅವರು ಅಮಾವಾಸ್ಯೆ ದಿನ ಸೋಮವಾರ ಇಪ್ಪತ್ತನೇ ತಾರೀಕು ಮೂರು ನಲ್ವತ್ತೈದರ ಮೇಲೆ, ಅಂದರೆ ಒಂದು ನಾಲ್ಕು ಗಂಟೆ ಮೇಲೆ ನೀವು ಪ್ರಾರಂಭ ಮಾಡ್ಕೊಳ್ಳಿ. ಸಂಜೆ ಮೇಲೆ ಒಂದು ಲಕ್ಷ್ಮಿ ಫೋಟೋ ಇಟ್ಕೊಂಡು ನೀವು ಅಂಗಡೀಲಿ ಪೂಜೆ ಮಾಡೋದೆಲ್ಲ ಸ್ವಚ್ಛ ಮಾಡಿಕೊಂಡು ಕ್ಲೀನಾಗಿ ನೀವು ಹಣ್ಣು ಹಂಪ್ಲು ಎಲ್ಲ ತೊಗೊಂಬಂದು ಲಕ್ಷ್ಮಿ ಕಳಶ ಊರೋರು ಕಳಶನೂ ಊರಿ ನೀವು ಒಂದು ಪೂಜೆ ಮಾಡ್ಕೊಳ್ಳಿ. ನಾನು ಕಳಶ ಹೆಂಗೆ ಊರಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮನೇಲಿ ಮಾಡುವಂಥವ್ರು ಮನೇಲಿ ತುಂಬ ಎಲ್ಲ ಸ್ವಚ್ಛಗೊಳಿಸಿ ಒಂದು ಸ್ವಲ್ಪ ಅರಿಶಿಣನ ಉಪ್ಪು ಹಾಕಿ ನೆಲನ ಒರೆಸಿ, ನೀವು ಸ್ನಾನ ಮಾಡ್ಬೇಕಾದ್ರೆ ಒಂಚೂರು ತಲೆಗೆ ಎಣ್ಣೆ ಒಂದು ಒಂದು ತೊಟ್ಟು ಎಣ್ಣೆ ಆದರೂ ಹಾಕ್ಕೊಂಡು ಸ್ನಾನ ಮಾಡಬೇಕಂತೆ. ಒಂದು ತೊಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಅರ್ಶಿಣದಿಂದ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ನೀರಿಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛಗೊಳಿಸಿ ಹೊಸ್ಲು ಎಲ್ಲ ನೀಟಾಗಿ ತೊಳೆದುಕೊಂಡು ತುಳಸಿ ಪೂಜೆ ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಕಳಶನ ಊರ್ಕೊಳ್ಳಿ. ವರಲಕ್ಷ್ಮೀಲಿ ಹೆಂಗೆ ಊರ್ತಿದ್ರು ಹಂಗೆ ಮಾಮೂಲಿ ಒಂದು ಬೆಳ್ಳಿ ಬಟ್ ಬೆಳ್ಳಿ ಚೊಂಬಿರೋರು ಬೆಳ್ಳಿ ಚೊಂಬು, ಇಲ್ಲ ಹಿತ್ತಾಳೆ ಇದ್ದರೆ ಅದರಲ್ಲಿ ಹಿತ್ತಾಳೆ ಚೊಂಬಲ್ಲಿ ಮಾವಿನ ಸೊಪ್ಪು ಎಲೆ ಸೊಪ್ಪು ಇಟ್ಕೊಂಡು ನಾನು ಅದನ್ನು ಹೆಂಗೆ ಕಳಶ ಊರೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡ್ತೀನಿ. ಅಖಂಡ ದೀಪನ ಹಚ್ಕೊಳ್ಳೋರು ಹಚ್ಕೋಬೋದು. ಹಚ್ಕೊಂಡು ಲಕ್ಷ್ಮಿನ ನೀವು ಒಂದು ಪ್ರೀತಿಯಿಂದ ಆಹ್ವಾನ ಮಾಡಬೇಕು. ಧನಲಕ್ಷ್ಮಿ ಅಂತಲೇ ಇದು ಫೇಮಸ್ ಈ ಅಮಾವಾಸ್ಯೆಯಲ್ಲಿ. ಧನ ಧನ ಎಲ್ಲರಿಗೂ ಬೇಕು. ಯಾಕಂದರೆ ಧನ ತುಂಬ ಕಷ್ಟ ಇದೆ ಸಂಪಾದನೆ ಮಾಡೋದು. ನಾವು ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ನಮ್ಮ ಕೈ ಎತ್ತಲ್ಲ, ನಾವು ಬಾಯಿ ಎತ್ತಲ್ಲ ಅಂತೀವಿ. ಹಂಗಾಗಿ ಧನಲಕ್ಷ್ಮಿ ಪೂಜೆನ ನೀವೆಲ್ಲರೂ ಮನೇಲಿ ಶ್ರದ್ಧಾ ಭಕ್ತಿಯಿಂದ ಮಾಡಿ. ಹಂಗಾಗಿ ಒಂದು ಕಳಶ ಊರ್ಬಿಟ್ಟು ಆ ಕಳಶದ ಮೇಲೆ ಸ್ವಸ್ತಿಕ್ನ ಮರಿಬೇಡಿ ಬರೆಯೋದನ್ನ. ಸ್ವಸ್ತಿಕ್ಕು ನೋಡಿ, ನೀವು ಎಲ್ಲೇ ಹೋಗಿ ಒಂದು ಸೇಟು ಅಂಗಡಿಗಳಲ್ಲಿ ಹೋಗಿ, ಒಂದು ಸೆಟ್ರ ಅಂಗಡಿಗಳಲ್ಲಿ ಹೋಗಿ ಸ್ವಸ್ತಿಕ್ ಹಾಕೇ ಹಾಕ್ತಾರೆ. ಸ್ವಸ್ತಿಕ್ಕು ಶುಭ ಸಂಕೇತ, ನಮ್ಮೆಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ಹಂಗಾಗಿ ನೀವು ಒಂದು ಸ್ವಸ್ತಿಕ್ ಚಿಹ್ನೆ ಹಾಕ್ಬಿಟ್ಟು ಬಾಗ್ಲ ಮೇಲೂ ಹಾಕಿ, ಕಳಶದ ಮೇಲೂ ಹಾಕಿ, ನೀವೊಂದು ಕಳಶ ಊರಿಬಿಟ್ಟು ಒಂದು ವಿಷ್ಣು ಲಲಿತ ಸಹಸ್ರನಾಮ ಹೇಳ್ಕೊಂಡು ಧನಲಕ್ಷ್ಮಿದೊಂದು ಮಂತ್ರ ಹೇಳ್ಕೊಳ್ಳಿ.
ಲಲಿತ ಸಹಸ್ರನಾಮ ಪಾರಾಯಣ ಕೇಳಿ. ಮತ್ತು ಧನಲಕ್ಷ್ಮಿಗೆ ತುಂಬ ಪ್ರೀತಿಯಾಗಿರೋದು ಲಾಡು, ಮೈಸೂರು ಪಾಕು ಈ ಥರ ಅಂಗಡಿಯಿಂದನೇ ನೀವು ತೊಗೊಂಬಂದಿಡಿ, ಮನೇಲಿ ಮಾಡೋಕ್ಕಾಗಲ್ಲ ನಮ್ಗೆ ಅವೆಲ್ಲ. ಮನೇಲಿ ನೀವು ಮಾಡಲೇಬೇಕು ಅಂದರೆ ಒಂಚೂರು ಏನೋ ಸಜ್ಜಿಗೆ ಮಾಡಿ. ಸೇಟುಗಳು ಹಲ್ವಾ ಸಜ್ಜಿಗೆ ಎಲ್ಲ ಮಾಡ್ತಾರೆ. ತುಂಬ ದ್ರಾಕ್ಷಿ ಗೋಡಂಬಿ ಉಯ್ದು ತಾಯಿಗೆ ಪೂಜೆ ಮಾಡಿ ಅವರು ದುಡ್ಡೆಲ್ಲ ಇಟ್ಬಿಟ್ಟು ಕಟ್ಟು ಕಟ್ಟೆ ದುಡ್ಡಿಕ್ತಾರೆ. ಇಟ್ಬಿಟ್ಟು ಅವ್ರು ಕಡ್ಡಿಲಿ ಹೊಡಿತಾರಂತೆ, ನಮ್ಮನ್ನು ಬಿಟ್ಟು ಹೋಯ್ತೀಯಾ, ನಮ್ಮನ್ನು ಬಿಟ್ಟು ಹೋಯ್ತೀಯ ಅಂತ ಇನ್ನೊಂದ್ರಲ್ಲಿ ಹೊಡಿತಾರಂತೆ. ಅದು ನಾವು ನೋಡಿಲ್ಲ. ಬಟ್ ನಾನು ತಿಳಿದ ಮಟ್ಟಿಗೆ ಸುಮಾರು ವರ್ಷ ನಾವು ಸೇಟುಗಳನ್ನ ನೋಡಿರೋದು, ನಮ್ಮ ತಾಯಿ ಮನೆ ಬಾಡಿಗೆಲಿದ್ದವರು ಭಾಳ ಪ್ರೀತಿಯಿಂದ ಸೇಟುಗಳು ಈ ಅಮಾವಾಸ್ಯೆ ಪೂಜೆ ಮಾಡ್ತಾರೆ. ಮತ್ತು ಅವ್ರಿಗೆ ಒಂದು ಖುಷಿ, ಎಷ್ಟೇ ಒಂದು ವರ್ಷ ಪೂರ್ತಿ ದುಡಿದ್ರೂ ಒಂದು ವಾರ ಹತ್ತು ದಿವಸ ಅವ್ರು ಬಾಗ್ಲು ಹಾಕ್ಬಿಟ್ಟಿರೋ ದುಡ್ಡನ್ನೆಲ್ಲ ಮನೇಲಿಟ್ಟು ಲಕ್ಷ್ಮಿ ಹತ್ರ ಅವ್ರು ಕುತ್ಕೊಂಡು ಒಂದು ಆರಾಧನೆ ಮಾಡಿ, ಹೇಳಿಲ್ವ ನಾನು ಹೇಳಿದ ಕಡ್ಡಿಲಿ ಹೊಡಿತಾರಂತೆ, ನಮ್ಮ ಬಿಟ್ಟು ಹೋಗ್ಬೇಡ, ನಮ್ಮ ಬಿಟ್ಟು ಹೋಗ್ಬೇಡ, ನಮ್ಮ ಹತ್ರನೇ ಇರು ಅಂತ. ಆದರೆ ನಾವು ನೋಡಿಲ್ಲ, ಅದು ನಾವು ಕೇಳಿರೋದು. ಬಟ್ ಆದರೂ ಅದು ಸತ್ಯ. ಆದಷ್ಟು ಧನಲಕ್ಷ್ಮಿ ಪೂಜೆನ ನೀವು ಮನೇಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಸಿಂಪಲಾಗಿ ಒಂದು ಕಳಶ ಊರ್ಕೊಂಡು ಒಂದು ದೀಪಾರಾಧನೆ ಮಾಡಿ, ಒಂದು ಕೆಂಪಾರತಿ ಮಾಡಿಕೊಂಡು ನಮ್ಮ ಮನೆಗೆ ಲಕ್ಷ್ಮಿನ ಆಹ್ವಾನ ಮಾಡ್ಕೊಳ್ಳೋಣ. ನ ನೋಡಿ, ನಾವು ಒಂದು ಸರಿ ನಾವು ಮಾಡಿ ನೋಡೋಣ. ಅಯ್ಯೋ ಅವ್ರು ಹೇಳಿ ಏನು ಹೇಳ್ತಾರೆ ನಾವು ಮಾಡಬೇಕು ಅಂತ ಏನಿಲ್ಲ. ಅವ್ರವ್ರ ಮನಸ್ಸ ಇಚ್ಛೆ, ಮಾಡಿದ್ರು ಮಾಡ್ಬೋದು, ಬಿಟ್ಟರು ಬಿಡ್ಬೋದು. ಮಾಡೋದ್ರಿಂದ ತಪ್ಪೇನೂ ಇಲ್ಲ. ಎಲ್ಲ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಧನಲಕ್ಷ್ಮಿ ಅಂತಲೇ ನಮ್ಮ ಮನಸ್ಸಲ್ಲಿ ಆರಾಧನೆ ಮಾಡ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಧನ ಪ್ರಾಪ್ತಿಯಾಗುತ್ತೆ. ಶಿವನ ದೇವಸ್ಥಾನಕ್ಕೆ ಹೋಗಿ, ಕಾರ್ತಿಕ ಮಾಸ ಅಂದ್ರೇ ಶಿವನ ಮಾಸ ಆಗಿರೋದ್ರಿಂದ ಸಕಲ ಜೀವಿಗಳಿಗೂ ಕಷ್ಟ, ಮನುಷ್ಯನಿಗೂ ಕಷ್ಟ ಪರಿಹಾರ ಮಾಡೋನು ಆ ಶಿವಪ್ಪ. ಶಿವಪ್ಪನ ದೇವಸ್ಥಾನಕ್ಕೆ ಹೋಗಿ ಜೋ ಜೋಡಿ ದೀಪನ ಹಚ್ಚಿ ಮನೇಲಿ ಎಲ್ಲರಿಗೂ ಸಿಹಿ ಕೊಡಿ. ಮಕ್ಕಳಿಗೆ ಮೇನು ಮಕ್ಕಳಿಗೆ ಸಿಹಿ ಕೊಟ್ಟು ಆ ತಾಯಿನ ಏನೋ ಒಂದು ಒಡವೆ ಆಯಿತೋ, ಬಟ್ಟೆ ಆಯಿತೋ, ಒಂದು ದುಡ್ಡಿದೆಯೋ ಎಲ್ಲ ಇಟ್ಬಿಟ್ಟು ಆ ಧನಲಕ್ಷ್ಮಿ ಮುಂದೆ ಪೂಜೆ ಮಾಡಿ. ನಿಮಗೂ ಒಳ್ಳೆಯದಾಗಲಿ. ಕಳಶ ಆರಾಧನೆ ಬಗ್ಗೆ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಖಂಡಿತ ನೀವು ನಿಮ್ಮ ಮನೇಲಿ ತಪ್ಪದೇನೆ ಧನಲಕ್ಷ್ಮಿ ಪೂಜೆ ಮಾಡಿ. ಸೋಮವಾರ ಸಾಯಂಕಾಲ ಮೂರು ನಲವತ್ತೈದರಿಂದ ಮಂಗಳವಾರ ಸಾಯಂಕಾಲ ಐದು ಮುಕ್ಕಾಲ್ವರೆಗೂ ನಮಗೆ ಏನು ಅಮಾವಾಸ್ಯೆ ಪೂಜೆ ಸಿಗುತ್ತೆ. ಕುಬೇರ ಪೂಜೆನೂ ಮಾಡಿದ್ರೆ ತುಂಬ ಒಳ್ಳೆಯದು. ಆ ಪೂಜೆ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಮಂಗಳವಾರ ಬೆಳಗ್ಗೆ ಮಾಡೋರು ವೃಶ್ಚಿಕ ಲಗ್ನ ಸಿಗುತ್ತೆ. ಮತ್ತು ಏನು ಕನ್ಯಾ ಲಗ್ನ ಬೆಳಗ್ಗೆ ಐದರಿಂದ ಐದು ಮೂವತ್ತವರೆಗೂ ಸಿಗುತ್ತೆ. ಆ ಲಗ್ನದಲ್ಲಿ ಮಾಡಿದ್ರೆ ಚಂದ್ರ ಶುಕ್ರ ಇಬ್ಬರು ಜೊತೇಲಿರೋದ್ರಿಂದ ನಮ್ಗೆ ತುಂಬ ಒಳ್ಳೆಯ ಆಶೀರ್ವಾದ ಮಾಡ್ತಾರೆ. ತಪ್ಪದೆ ಈ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆನ ಮಾಡಿ, ನಿಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ. ಮತ್ತು ಶಬ್ದ ಬರೋಂಥ ಪಟಾಕಿಗಳನ್ನ ಜಾಸ್ತಿ ಹೊಡಿಬೇಡಿ, ಸಣ್ಣ ಪುಟ್ಟ ಪಟಾಕಿಗಳನ್ನ ಹೊಡ್ಕೊಳ್ಳಿ.
ಹರಿ ಓಂ.
ಧನಲಕ್ಷ್ಮಿ ಪೂಜೆನ ಮರೀದೆ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ಹಾಕಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಬ್ಬನ ಸಂತೋಷವಾಗಿ ಮಾಡಿ. ಹರಿ ಓಂ.